ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ನಾದಾನಂದ ಮಹಿಳಾ ತಂಡದಿಂದ ಹೆಗ್ಗೋಡಿನಲ್ಲಿ ತಾಳಮದ್ದಳೆ, ಆಶ್ರಯ ಸಂಸ್ಕೃತಿ ಸಮಾಜ ಟ್ರಸ್ಟ್ ಕೇಡಲಸರ. ಹೊಸನಗರ ಕೊಡಚಾದ್ರಿ ಜೇಸಿ ಮತ್ತು ವಿವಿಧ ಸಂಘಗಳ ಆಶ್ರಯದಲ್ಲಿ ರಕ್ತದಾನ ಶಿಬಿರ. ಪ್ರಸ್ತುತ ದಿನಮಾನದಲ್ಲಿ ಮಹಿಳೆಯರು ಯಕ್ಷಗಾನ ತಾಳಮದ್ದಲೆಯಲ್ಲಿಯೂ ಛಾಪು ಮೂಡಿಸುತ್ತಿರುವುದು ಉತ್ತಮ ಬೆಳವಣಿಗೆ ಎಂದು ಕಿನ್ನರ ಮೇಳದ ಮುಖ್ಯಸ್ಥ ರಂಗ ನಿರ್ದೇಶಕ ಕೆಜಿ ಕೃಷ್ಣಮೂರ್ತಿ ಹೇಳಿದರು. ಕೇಡಲಸರದ ಸಂಸ್ಕೃತಿ ಸಮಾಜ ಟ್ರಸ್ಟ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಾದಾನಂದ ಸಂಸ್ಥೆಯ ಮಹಿಳಾ ಕಲಾವಿದರಿಂದ ಹೆಗ್ಗೋಡು ಕಿನ್ನರ ಮೇಳ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ರಾವಣವಧೆ ತಾಳಮದ್ದಲೆ ಪ್ರದರ್ಶನದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡುತ್ತಿದ್ದರು. ತಾಳಮದ್ದಲೆ ಪೌರಾಣಿಕ ಜ್ಞಾನದ ಅರಿವು ಮೂಡಿಸುವ ಜೊತೆಗೆ ಸಾಮಾಜಿಕವಾಗಿಯೂ ತಿಳಿದುಕೊಳ್ಳುವ ಅನೇಕ ವಿಷಯಗಳನ್ನು ವಿಸ್ತರಿಸುವ ರಂಗ. ಇಲ್ಲಿ ವಾಕ್ಚಾತುರ್ಯದ ಜೊತೆ ಜೊತೆಗೆ ಅರಿವಿನ ಬುತ್ತಿಯು ಹೇರಳವಾಗಿದ್ದರೆ ಮಾತ್ರ ರಂಗದಲ್ಲಿ ಗುರುತಿಸಿಕೊಳ್ಳುವುದಕ್ಕೆ ಸಾಧ್ಯ ಎಂದರು. ಜಾನಪದ ಕಲೆಗಳು ಮತ್ತು ವರ್ತಮಾನದ ಕುರಿತು ಚಿತ್ರಕಲಾವಿದ ರಾಧಾಕೃಷ್ಣ ಬಂದಗದ್ದೆ ಉಪನ್ಯಾಸ ನೀಡಿದರು. ಟ್ರಸ್ಟ್ನ ಮುಖ್ಯಸ್ಥ ಉಮಾಮಹೇಶ್ವರ ಹೆಗಡೆ, ಕಲಾವಿದ ಬಾಲಕೃಷ್ಣ ಹಿಲ್ಲೋಡಿ, ನಾದಾನಂದ ಸಂಸ್ಥೆಯ ಮಮತಾ ಎಂ ಭಟ್ ಕಿಡುದುಂಬೆ, ಕೆಎನ್ ಮಹಾಬಲೇಶ್ವರ್ ಮತ್ತಿತರರು ಇದ್ದರು. ನಂತರ ನಡೆದ ರಾವಣವಧೆ ಪ್ರಸಂಗದಲ್ಲಿ ಬಾಲಕೃಷ್ಣ ಹಿಲ್ಲೋಡಿ, ಗಣೇಶ್ ಮಣಗೋಡು, ಮಿತ್ರ ಮಧ್ಯಸ್ಥ ಅವರು ಹಿಮ್ಮೇಳ, ಮಮತಾ ಎಂ ಭಟ್, ತಾರಾ ಅಶೋಕ್ ಭಟ್, ಜಯಶ್ರೀ ಪ್ರಕಾಶ್, ಸವಿತಾ ಶಾಂತಾರಾಮ್ ಹಿರೇಮನೆ, ಶರ್ವಾಣಿ ರಾಜೇಶ್, ಮಂಗಳಗೌರಿ ಚಿದಾನಂದ್ ಭಟ್ ಅರ್ಥಧಾರಿಗಳಾಗಿ ಇದ್ದರು. ಹೊಸನಗರ ತಾಲೂಕಿನ ಕೊಡಚಾದ್ರಿ ಜೆಸಿಐ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಇಲ್ಲಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರಕ್ತದಾನ ಶಿಬಿರ ಏರ್ಪಡಿಸಲಾಗಿತ್ತು. ರಕ್ತದಾನದ ಮಹತ್ವ ಮತ್ತು ರಕ್ತದ ಅಗತ್ಯತೆ ಕುರಿತು ವೈದ್ಯಾಧಿಕಾರಿ ಡಾಕ್ಟರ್ ಲಿಂಗರಾಜು ಅವರು ಮಾತನಾಡಿದರು. ಜೆಸಿಐ ಅಧ್ಯಕ್ಷ ಸಂತೋಷ್ ಶೆಟ್, ವರ್ತಕರ ಸಂಘದ ಅಧ್ಯಕ್ಷ ಪೂರ್ಣೇಶ್ ಮಲವೇಲು, ಸುರೇಶ್ ಬಿಎಸ್, ಪ್ರದೀಪ್ ಕೆಆರ್, ಕಾರ್ತಿಕ್ ಟಿವಿ, ಕೇಶವ್, ರಾಧಾಕೃಷ್ಣ, ಸುಜಾತ, ಶೈಲಾ, ಜ್ಯೋತಿ ಪೂರ್ಣೇಶ್, ಗುರುಚರಣ್ ಎರಗಿ ಮತ್ತಿತರರು ಇದ್ದರು. ಸುಮಾರು 43 ಯೂನಿಟ್ ರಕ್ತ ಸಂಗ್ರಹಣೆ ಆಯಿತು. ನಮಸ್ಕಾರ.